ವೈದ್ಯರಿರೋ ಆಲಯ, ಆರೈಕೆ ಶುಶ್ರೂಷೆಗಿರೋ ದೇವಾಲಯ. ಶುಭಾರಂಭಗೊಂಡಿದೆ ಹಾಸ್ಪಿಟಲ್ ಜನಪ್ರಿಯ. ಎಸ್ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Zoomin Tv. ನಾನು ನಿಮ್ಮ ಆಂಕರ್ ಪ್ರಜ್ಞಾ ಒಡಿಲ್ನಾಳ. ಜನಪ್ರಿಯ ಹಾಸ್ಪಿಟಲ್ನ ಇನಾಗ್ರೇಷನ್ ಸೆರೆಮನಿಲಿ ನಾವೆಲ್ಲರೂ ಕೂಡ ಬಂದಿರೋವಂಥದ್ದು. ಹೇಗಿದೆ ಹಾಸ್ಪಿಟಲ್ ಜನಪ್ರಿಯ? ಬನ್ನಿ ನೋಡ್ಕೊಂಡು ಬರೋಣ. ಹೌದು, ಮಂಗಳೂರಿನ ಸಾರ್ವಜನಿಕರಿಗೆ ಸಿಹಿ ಸುದ್ದಿಯನ್ನ ಕೊಟ್ಟಿದೆ ಜನಪ್ರಿಯ ಆಸ್ಪತ್ರೆ. ಆರೋಗ್ಯ ಸೌಲಭ್ಯಗಳನ್ನ ಪಡೆದುಕೊಳ್ಳುವ ಸುಸಮಯವಿದು. ನಿಮ್ಮ ಆರೋಗ್ಯದ ಸಂರಕ್ಷಣೆಯ ಗುರಿಯ ಜೊತೆ ನುರಿತ ವೈದ್ಯರು 24x7 ಸೇವೆಯೊಂದಿಗೆ ಸದಾ ನಿಮ್ಮ ಸೇವೆಗೆ ಸಿದ್ಧವಾಗಿದೆ. ಅತ್ಯುನ್ನತ ಆಧುನಿಕ ತಂತ್ರಜ್ಞಾನದೊಂದಿಗೆ ಎಲ್ಲಾ ರೀತಿಯ ಆರೋಗ್ಯ ಸೌಲಭ್ಯಗಳನ್ನ ಒಂದೇ ಸೂರಿನಡಿ ನೀಡಲು ತಯಾರಾಗಿ ನಿಂತಿದೆ ಜನಪ್ರಿಯ ಆಸ್ಪತ್ರೆ. ವಿಶ್ವದರ್ಜೆಯ ಮೂಳೆ ಮತ್ತು ಕೀಲು ವಿಭಾಗ, ಹೃದಯ ರೋಗ ವಿಭಾಗ, ಇಎನ್ಟಿ ವಿಭಾಗ, ಸ್ತ್ರೀರೋಗ ಮತ್ತು ಪ್ರಸೂತಿ ವಿಭಾಗ, ಸಾಮಾನ್ಯ ತಜ್ಞರ ವಿಭಾಗ, ಮಕ್ಕಳ ವಿಭಾಗ, ಕ್ಯಾನ್ಸರ್ ಮತ್ತು ಮೂತ್ರಪಿಂಡ ವಿಭಾಗ, ತುರ್ತು ಚಿಕಿತ್ಸಾ ವಿಭಾಗ, 24x7 lab, pharmacy ಹಾಗೂ ಆಂಬ್ಯುಲೆನ್ಸ್ ಸೌಲಭ್ಯ, ತಲೆಮೆದುಳು ಮತ್ತು ನರರೋಗ ವಿಭಾಗ, ವಿಶ್ವದರ್ಜೆಯ ತುರ್ತು ಅಪಘಾತ ಚಿಕಿತ್ಸಾ ವಿಭಾಗ, ಕೂದಲು ಕಸಿ ವಿಭಾಗ, ವಿಶೇಷ ಗ್ಯಾಸ್ಟ್ರೋ ವಿಭಾಗ, ಕಾಸ್ಮೆಟಿಕ್ ಶಸ್ತ್ರಚಿಕಿತ್ಸಾ ವಿಭಾಗ, ಫಿಸಿಯೋಥೆರಪಿ ವಿಭಾಗ ಜೊತೆಗೆ ಮನೆ ಬಾಗಿಲಿಗೆ ಲ್ಯಾಬ್ ಸೌಲಭ್ಯಗಳನ್ನು ಕೂಡ ನೀಡಲು ತಯಾರಾಗಿ ನಿಂತಿದೆ. ವಿಶಾಲವಾದ ಪಾರ್ಕಿಂಗ್ ಸೇವೆಯ ಜೊತೆಗೆ ಅಷ್ಟೇ ಅಲ್ಲ, ಪ್ರತಿಯೊಂದು ಮೂಲಭೂತ ಸೌಕರ್ಯಗಳನ್ನು ಒದಗಿಸುವಲ್ಲಿ ಆರೋಗ್ಯದ ಬಗ್ಗೆ ಕಾಳಜಿಯನ್ನ ವಹಿಸಿ ಸೇವೆಗೆ ಸನ್ನದ್ಧವಾಗಿದೆ ಜನಪ್ರಿಯ ಆಸ್ಪತ್ರೆ.
ಕರಾವಳಿ ವೈದ್ಯ ಲೋಕಕ್ಕಿನ್ನೊಂದು ಗರಿ. ಜನಾಭಿಪ್ರಾಯದ ಜೊತೆ ಕಲೆ ಹಾಕಿ ಜನರ ಸೇವೆಗಾಗಿ 24x7 ಆರೋಗ್ಯ ಸೇವೆಯೊಂದಿಗೆ ನೂತನ ಹೆಜ್ಜೆಯನ್ನ ಇಟ್ಟಿದೆ ನಮ್ಮ ಈ ಕರಾವಳಿಯಲ್ಲಿ ಜನಪ್ರಿಯ ಹಾಸ್ಪಿಟಲ್. ಮಂಗಳೂರಿನ ಜನತೆಗೆ ಸಿಹಿ ಸುದ್ದಿ ಸಿಕ್ಕಾಗಿದೆ. ಬೇಕಾಗಿರುವಂತಹ ತ್ವರಿತಗತಿಯ ಆರೋಗ್ಯ ಸೇವೆಗಳಿಗಾಗಿ ಜನಪ್ರಿಯ ಹಾಸ್ಪಿಟಲ್ 24x7 ಸಮಯದಲ್ಲೂ ಕೂಡ ಓಪನ್ ಆಗಿರುತ್ತೆ. ಅಷ್ಟೇ ಅಲ್ಲ, ಬೇಕಾಗಿರುವಂತಹ ಎಲ್ಲ ರೀತಿಯ ಆರೋಗ್ಯ ಸೇವೆಗಳು ಇದೀಗ ಜನಪ್ರಿಯ ಹಾಸ್ಪಿಟಲ್ನಲ್ಲಿ ಲಭ್ಯ ಇದೆ. ಶಸ್ತ್ರಚಿಕಿತ್ಸೆಯಿಂದ ಹಿಡಿದು ನಮ್ಮ ಆರೋಗ್ಯವನ್ನ ನಾವು ಕಾದಿರಿಸೋಕೆ ಬೇಕಾಗಿರುವಂತಹ ಪ್ರತಿಯೊಂದು ವ್ಯವಸ್ಥೆಗಳನ್ನ ಆಧುನಿಕ ತಂತ್ರಜ್ಞಾನಗಳ ಜೊತೆಗೆ ಜನಪ್ರಿಯ ಹಾಸ್ಪಿಟಲ್ನಲ್ಲಿ ಅಳವಡಿಸಲಾಗಿದೆ.
ಖಾದರ್, ಖಾದರ್, ಖಾದರ್. ರೇಡಿಯಾಲಜಿ, ನನ್ನ ಮಗಳ ಡಿಪಾರ್ಟ್ಮೆಂಟ್.
ಇಲ್ಲಿರೋ ಪ್ರತಿಯೊಂದು ಕೂಡ ರೋಗಿಗಳನ್ನ ಆರೈಕೆ ಮಾಡುವಂತಹ ಕೋಣೆಗಳು ಸಿಕ್ಕಾಪಟ್ಟೆ ಅದ್ಭುತವಾಗಿವೆ. ತುಂಬಾ ಕ್ಲೀನ್ಲಿನೆಸ್ ಅನ್ನ ಮೇಂಟೈನ್ ಮಾಡಿಕೊಂಡು, ಹಾಗೆ ಎಂಟ್ರಿ ಆಗ್ತಾ ಫ್ಯಾಮಿಲಿ ಅವ್ರ ಜೊತೆಗಿರ್ಬೇಕು ಅಂದ್ರೆ ಒಂದು ಸೋಫಾ ಸೆಟ್ ಮತ್ತು ಟೇಬಲ್, ಒಳಗೆ ಬರ್ಬೇಕಾದ್ರೆ ಅವ್ರಿಗೆ ಬೇಕಾಗಿರುವಂತಹ ಬೆಡ್ ವ್ಯವಸ್ಥೆ, ಅಷ್ಟೇ ಅಲ್ಲ TV, AC, fridge ವ್ಯವಸ್ಥೆ, ಟೆಲಿಫೋನ್ ವ್ಯವಸ್ಥೆಗಳು, ಒಂದ್ ವೇಳೆ ಮಗು ಇದ್ರೆ ಆ ಮಗುವಿಗೋಸ್ಕರ ಒಂದು ಪುಟಾಣಿ ತೊಟ್ಲು, ಹಾಗೆ ವಾಶ್ರೂಮ್, ಹೀಗೆ ಪ್ರತಿಯೊಂದು ವ್ಯವಸ್ಥೆಗಳು ಕೂಡ ಇಲ್ಲಿ ತುಂಬಾನೇ ಸಿಸ್ಟಮ್ಯಾಟಿಕ್ ವೇಯಲ್ಲಿ ಮಾಡಲಾಗಿದೆ.
ನಾವು ಮಂಗಳೂರಿನ ಪಡೀಲ್ನಲ್ಲಿ ಜನಪ್ರಿಯ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯನ್ನು ಪ್ರಾರಂಭ ಮಾಡಿದ್ವಿ. ಇದರ ಉದ್ಘಾಟನೆಯನ್ನು ನಮ್ಮ ಕರ್ನಾಟಕ ರಾಜ್ಯದ ಸ್ಪೀಕರ್ ಶ್ರೀಯುತ ಯು.ಟಿ. ಖಾದರ್ ಅವರು ಹಾಗೂ ವೈದ್ಯಕೀಯ ಸಚಿವರಾದಂಥ ಶ್ರೀಯುತ ಶರಣ್ ಪಾಟೀಲ್ ಅವರು ಉದ್ಘಾಟನೆ ಮಾಡಿದ್ದಾರೆ. ಜೊತೆಯಲ್ಲಿ ಅನೇಕ ಗಣ್ಯರು ಭಾಗವಹಿಸಿದ್ದಾರೆ. ಅನೇಕ ಅತಿಥಿಗಳು ಮತ್ತು ಮಂಗಳೂರು ಮತ್ತು ಸುತ್ತಮುತ್ತಲಿನ ಜನತೆ ಕೂಡ ಭಾಗವಹಿಸಿ ನಮಗೆ ಆಶೀರ್ವಾದ ನೀಡಿದ್ದಾರೆ, ಜೊತೆಯಲ್ಲಿ ಪ್ರೋತ್ಸಾಹ ಕೊಟ್ಟಿದ್ದಾರೆ. ಪ್ರಥಮವಾಗಿ ಅವರಿಗೆಲ್ಲರಿಗೂ ನಾನು ತುಂಬ ಹೃದಯದ ಕೃತಜ್ಞತೆ ಈ ಸಂದರ್ಭ ಹೇಳಲು ಇಷ್ಟಪಡ್ತಾ ಇದ್ದೇನೆ. ಜೊತೆಯಲ್ಲಿ ಮಂಗಳೂರಿನ, ಅಂದರೆ ಮಂಗಳೂರು BC road ಮಧ್ಯೆ ಇರುವಂಥ ಪಡೀಲ್ನಲ್ಲಿರುವಂಥ ಒಂದು ಆಸ್ಪತ್ರೆ ನಾವು ಪ್ರಾರಂಭ ಮಾಡುವ ಉದ್ದೇಶ ಏನಂದರೆ, ಪೇಷಂಟ್ಗಳು ಆದಷ್ಟು ಬೇಗ ಚಿಕಿತ್ಸೆ ಸಿಗಲಿ, ಆ ಮೂಲಕ ಅವರ ಪ್ರಾಣಹಾನಿಗಳನ್ನು ಕಡಿಮೆ ಮಾಡೋಣ ಅಂತ ಹೇಳ್ಬಿಟ್ಟು ಅತ್ಯುನ್ನತ ಅಂದರೆ ತಂತ್ರಜ್ಞಾನವುಳ್ಳ, ವಿಶ್ವ ದರ್ಜೆಯ ಅನೇಕ ಉಪಕರಣಗಳುಳ್ಳ, ಅನೇಕ ನುರಿತ ವೈದ್ಯರಿಂದ ಎಲ್ಲ ರೀತಿಯ ಚಿಕಿತ್ಸೆ ಕೂಡ ನಾವು ನಮ್ಮ ಜನಪ್ರಿಯ ಆಸ್ಪತ್ರೆಯಲ್ಲಿ ಮಾಡಬೇಕು ಅಂತ ಹೇಳ್ಬಿಟ್ಟು ನಾವು ಎಲ್ಲ ರೀತಿಯ ಇದನ್ನು ಸೌಲಭ್ಯವನ್ನು ಮಾಡಿಕೊಟ್ಟಿದ್ದೀವಿ. ಎಲ್ಲ ಉಪಕರಣಗಳಿದ್ದು ಎಲ್ಲ ವೈದ್ಯರು 24x7 ಸಮಯದಲ್ಲಿ ಇಲ್ಲಿ ಯಾವುದೇ ಎಮರ್ಜೆನ್ಸಿ ಇರಲಿ, ಮಕ್ಕಳ ತಜ್ಞರಾಗಿರಲಿ, ICU, ICU ಮಕ್ಕಳ ICU, medical ICU, neuro ICU, ಯಾವುದೇ ರೀತಿಯ ICU ಆಗಿರಲಿ, ಫುಲ್ ಟೈಮ್ ನ್ಯೂರೋ ಅಂದರೆ ನಿಯೋನೇಟಲ್ ICU ಅಂದರೆ ಮಕ್ಕಳಿಗೆ, ಚಿಕ್ಕ ಮಕ್ಕಳಿಗೆ ಬೇಕಾದಂಥ ICU, ಅದು ಕೂಡ ಅದರ ತಜ್ಞರು ಕೂಡ ನಮ್ಮಲ್ಲಿ 24x7 ಇದ್ದಾರೆ. ಜೊತೆಯಲ್ಲಿ ಪ್ರಸೂತಿ ಮತ್ತು ಸ್ತ್ರೀರೋಗ ತಜ್ಞರು ಕೂಡ 24 ಗಂಟೆ ಸೌಲಭ್ಯ ಇದ್ದಾರೆ. ಎರಡು ಮೂರು ಜನ ಆರ್ಥೋಪೆಡಿಕ್ ಟ್ರಾಮಾ ಸೆಂಟರ್ನ ನಮ್ಮ ಮೈನ್ ಏಮ್ ಮಾಡ್ಕೊಂಡ ಕಾರಣ ಮೂರು ಜನ ಆರ್ಥೋಪೆಡಿಕ್ ಸರ್ಜನ್ 24x7 ಗಂಟೆಗಳ ಸಮಯ ನಮ್ಮ ಆಸ್ಪತ್ರೆ ಸೌಲಭ್ಯ ಇಲ್ಲಿ. ಪೇಷಂಟ್ಗಳು ಬಂದ ತಕ್ಷಣ ಒಳ್ಳೆಯ ಚಿಕಿತ್ಸೆ ಕೊಡ್ತೀವಿ. ನಾವು ಯಾವಾಗಲೂ ಹೇಳ್ತೀವಿ, you go behind the profession. ಯಾವಾಗಲೂ ನಾವು ನಮ್ಮ ವೃತ್ತಿಯ ಹಿಂದ್ಗಡೆ ಹೋಗುವವರು. ಅದಕ್ಕೋಸ್ಕರ ದೇವರು ನಮಗೆ ಆಶೀರ್ವಾದ ಕೊಟ್ಟಿದ್ದು, ಜನತೆ ಆಶೀರ್ವಾದ ಕೊಟ್ಟಿದ್ದು. ಸೊ ಯಾವಾಗಲೂ ನಮ್ಮ ವೃತ್ತಿಗೆ ಗೌರವ ಕೊಟ್ಟು ಜನಸಾಮಾನ್ಯರಿಗೆ ಕಡಿಮೆ ವೆಚ್ಚದಲ್ಲಿ ಚಿಕಿತ್ಸೆ ಕೊಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳುತ್ತಾ, ತಮ್ಮೆಲ್ಲರ ಪ್ರೋತ್ಸಾಹ ಸಹಕಾರ ಬೇಕು ಅಂತ ತಮ್ಮೆಲ್ಲರಿಗೆ ಮತ್ತೆ ನಾನು ಕೇಳ್ಕೊಳ್ತಾ ಇದ್ದೀನಿ.
ನೋಡಿದ್ರಲ್ಲ ವೀಕ್ಷಕರೇ, ಕರಾವಳಿಯಲ್ಲಿ ಜನಪ್ರಿಯ ಆಸ್ಪತ್ರೆ ಇದೀಗ ಜನರ ಸೇವೆಗಾಗಿ ನಿರಂತರವಾಗಿ ತನ್ನ ಸೇವೆಯ ಹೆಜ್ಜೆಯನ್ನ ಮುಂದೆ ಇಡ್ತಾ ಇದೆ. ಈ ದಿನ ಶುಭಾರಂಭವನ್ನ ಕೂಡ ನಾವು ಕಣ್ತುಂಬಿಸಿಕೊಂಡು ಬಂದ್ವಿ. ಅದ್ಧೂರಿಯಾಗಿರುವಂತಹ ಇನಾಗ್ರೇಷನ್, ಇದರ ಜೊತೆ ಒಂದಷ್ಟು ಅತಿಥಿಗಳು, ಒಂದಷ್ಟು ಮಾತುಕತೆ, ಅಷ್ಟೇ ಅಲ್ಲ, ಎಲ್ಲರ ಸೇವೆಗಾಗಿ ತೆರೆದುಕೊಂಡಿರುವಂತಹ ಉತ್ಕೃಷ್ಟ ಗುಣಮಟ್ಟದ ಆಸ್ಪತ್ರೆ ಇದು ಜನಪ್ರಿಯ ಆಸ್ಪತ್ರೆ. ತಮ್ಮ ಸೇವೆಗಾಗಿ ನಿರಂತರವಾಗಿ ತೆರೆದುಕೊಂಡಿದೆ ಜನಪ್ರಿಯ ಆಸ್ಪತ್ರೆ ಅನ್ನೋ ಮಾತನ್ನ ಹೇಳ್ತಾ ನಮ್ಮ ಕಾರ್ಯಕ್ರಮನ ಮುಗಿಸುವಂತಹ ಟೈಮ್ ಆಯ್ತು. ನೀವು ಯಾವತ್ತೂ ಮಿಸ್ ಮಾಡದೆ ನೋಡ್ತಾ ಇರಿ Zoomin Tv. ನಮಸ್ಕಾರ.